Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆಕಾಶಿಕ್ ರೆಕಾರ್ಡ್ಸ್. ಓಕೆ, ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಿದ್ದಂತಹ ವಿಡಿಯೋ ಆಕಾಶಿಕ್ ರೆಕಾರ್ಡ್ ಬಗ್ಗೆ ರೀಡಿಂಗ್ಸ್ನ ಮಾಡಿ ಅಂತ. ನಾನು ತುಂಬ ಆಕಾಶಿಕ್ ರೆಕಾರ್ಡ್ ರೀಡಿಂಗ್ಸ್ ಮಾಡಿದ್ದೀನಿ, ಬಟ್ ಆವಾಗ ಇಷ್ಟೊಂದು ರಿಕ್ವೆಸ್ಟ್ ಬಂದಿರಲಿಲ್ಲ. ಈಗ ಈ ರಿಕ್ವೆಸ್ಟ್ ಬಂದಿದೆ. ಆ ರಿಕ್ವೆಸ್ಟ್ ಪ್ರಕಾರ ನಾನು ಈ ಒಂದು ರೀಡಿಂಗ್ನ ಮಾಡ್ತಿದ್ದೀನಿ. ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ಡೇಟ್ ಆಫ್ ಬರ್ತ್ನ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೀವು ಡೇಟ್ ಆಫ್ ಬರ್ತ್ ಅಂದರೆ ಡೇಟ್, ನೀವು ಹುಟ್ಟಿದಂಥ ದಿನಾಂಕದ ಪೈಲ್ನ ಪಿಕ್ ಮಾಡಬಹುದು, ಅಥವಾ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿರುವಂಥ ಕ್ರಿಸ್ಟಲ್ ಬ್ರಾಸ್ಲೆಟ್ನ ನೀವು ಪಿಕ್ ಮಾಡಬಹುದು. ಇದು clear quartz number one, number two amethyst. ಅಥವಾ ಫ್ರೀ will ಆಗಿ ಒಂದ್ಸತಿ ಡೇಟ್ ಆಫ್ ಬರ್ತು ನೋಡ್ತೀನಿ, ಒಂದ್ಸತಿ ಕ್ರಿಸ್ಟಲ್ ಪ್ರಕಾರನ ನೋಡ್ತೀನಿ ಅಂದ್ರೂ you can watch. Okay, without wasting any time let start. Hello, pile number one, ಯಾರು ಕ್ಲಿಯರ್ ಕ್ವಾರ್ಟ್ಸ್ ಬ್ರಾಸ್ಲೆಟ್ನ ಚೂಸ್ ಮಾಡಿದ್ರಿ, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ ರೀಡಿಂಗ್ ನಿಮಗೋಸ್ಕರ. What is your Akashic record? ನಿಮ್ಮ ಆಕಾಶಿಕ್ ರೆಕಾರ್ಡ್ಸ್ ಮುಖಾಂತರ ಇಲ್ಲಿ ಏನೆಲ್ಲ ಚಾನಲ್ ಮೆಸೇಜ್ ಸಿಗುತ್ತೋ ಅದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಪೈಲ್ ನಂಬರ್ ಒನ್ ಅವರಿಗಾಗಿ please confirm for pile number one. ಈ ಕಾರ್ಡ್ ಬಂದು ಫ್ರಮ್ ಪಾಸ್ಟ್ ಲೈಫ್ ಅಂತ ನಾನು ತಗೋತಾ ಇರುವಂಥದ್ದು. ಪಾಸ್ಟ್ ಲೈಫಿಂದ ಏನು ಮೆಸೇಜ್ ಬರುತ್ತೆ ಈ card. Summer, bask in joy and light. Okay, I will explain. ಇದು ಪಾಸ್ಟ್ ಲೈಫಿಂದ ಏನು ಬಂದಿದೆ ಮೆಸೇಜ್ ಅನ್ನೋದಕ್ಕಾಯಿತು. ನೆಕ್ಸ್ಟ್, ಸೊ ಅದರಿಂದ ಈಗಿನ ಪ್ರೆಸೆಂಟ್ ಲೈಫ್ಗೆ what you are carrying, ಈಗಿನ ಪ್ರೆಸೆಂಟ್ ಲೈಫ್ಗೆ what you are carrying.
Rajas, again animal. Okay, past life karma ಅಂತ ತಗೋಬಹುದು ಅಥವಾ ಮೆಮೊರೀಸ್ ಅಂತ ತಗೋಬಹುದು. So what's that? Old woman. Okay, thank you. ಇದು ಆಕಾಶಿಕ್ ಕಾರ್ಡನ್ನೇ, ಆಕಾಶಿಕ್ ಕಾರ್ಡ್ಸಿಂದ ಮೆಸೇಜು ತಗೋತೀನಿ. ಇದನ್ನು ಲಾಸ್ಟಲ್ಲಿ ನೋಡ್ತೀನಿ. Okay, chain, clouds, okay, dolphin and flute. Wow. So pile number one, Three of Wands, Queen of Cups and just Judgment. Thank you. Pile number one, ನಿಮ್ಮ ಆಕಾಶಿಕ್ ರೆಕಾರ್ಡ್ ಬಗ್ಗೆ ಇಲ್ಲಿ ನಾನು ಡೀಪಾಗಿ ಹೇಳೋಕ್ಕೆ ಹೋಗಲ್ಲ. ಅಗೇನ್ it's guidance ಅಂತ ತಗೊಳ್ಳಿ. ಪರ್ಸ್ನಲ್ ಆಗಿ ತಗೊಂಡ್ರೆ you will get deep inside in that. But ಇದು ಜನರಲ್ ರೀಡಿಂಗ್ ಆಗಿ ನಾನು ಮಾಡ್ತಾ ಇರೋದ್ರಿಂದ ಒಂದು ರಫ್ ಸ್ಕೆಚ್ ನಿಮಗೆ ಸಿಗತ್ತೆ, what is your Akashic records ಏನು ಹೇಳತ್ತೆ ಅಂತ. ಸೊ ಸಮ್ಮರ್ ಅನ್ನುವಂಥ ಕಾರ್ಡಿಂದ ನನಗಿಲ್ಲಿ ಬರ್ತಾ ಇರುವಂಥ message, you are carrying so many lives. ಇದು ನಿಮ್ಮ ಬರೀ ಒಂದೇ ಲೈಫಲ್ಲ, ನಾಲ್ಕು ಲೈಫಲ್ಲ, ಐದು ಲೈಫಲ್ಲ, ಎಷ್ಟೋ ಲೈಫ್ಗಳನ್ನು ನೀವು ನೋಡ್ಕೊಂಡು ಬಂದಿದ್ದೀರಾ. You are a old soul. Old soul ಜೊತೆಗೆ ಸಾಕಷ್ಟು ಮೆಮೊರೀಸ್ನ ನೀವು ಕ್ಯಾರಿ ಮಾಡ್ತಾ ಇದ್ದೀರಾ. ಎಗೇನ್ ಇಲ್ಲಿ ಲೈಟ್ ಇದೆ ನೋಡಿ, ಎನ್ಲೈಟ್ಮೆಂಟ್ ಆಗಿದೆ. ನಿಮ್ಮ ಲೈಫ್ ಪರ್ಪಸ್ ಆಗಿರಬಹುದು, ಈಗಿನ ಲೈಫ್ ಸ್ಟೈಲ್ ಆಗಿರಬಹುದು. ಅಗೇನ್ ಆಧ್ಯಾತ್ಮದಲ್ಲಿ ಇಂಟ್ರೆಸ್ಟ್ ಇರುವಂಥವ್ರು ನೀವು. ಇನ್ನೂ ಒಂದು, ತುಂಬ ಚಿಕ್ಕ ವಯಸ್ಸಲ್ಲೇ ನಿಮಗೆ ಜವಾಬ್ದಾರಿಗಳನ್ನು ಫ್ಯಾಮಿಲಿಯಿಂದ ಕೊಡಲಾಗಿದೆ ಅಥವಾ ನೀವೇ ಜವಾಬ್ದಾರಿಗಳನ್ನು ತಗೊಂಡಿದ್ದೀರಾ.
ಇದು ಬಾಯ್ ಗರ್ಲ್ ಯಾರಾದರೂ ಆಗಿರಬಹುದು. ನಿಮ್ಮ ಒಂದು ಫ್ಯಾಮಿಲಿಗೆ ಬ್ಯಾಕ್ ಬೋನ್ ಥರ ನೀವು ನಿಮ್ಮ ಫ್ಯಾಮಿಲಿಯ ಎಲ್ಲ ಜವಾಬ್ದಾರಿಗಳನ್ನು ನೀವು ಭಾಳ ಚಿಕ್ಕ ವಯಸ್ಸಲ್ಲೇ ತೊಗೊಂಡ್ಬಿಟ್ರಿ. ಲಾಸ್ಟ್ ಅಂದರೆ ಲಾಸ್ಟ್ ಬರ್ತಲ್ಲಿ ನೀವು ಈ ಕಾರ್ಡಿಂದ ಹೇಳೋದಾದರೆ ಆ್ಯನಿಮಲ್ ಸ್ಪಿರಿಟ್ ಆಗಿದ್ರಿ. Not exactly honey bee, not exactly honey bee, ಒಂದು ಆ್ಯನಿಮಲ್ ಸ್ಪಿರಿಟ್ ಆಗಿದ್ದರಿಂದ ನೀವು ಬಂದಿರುವಂಥದ್ದು. ಹಾಗಾಗಿ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಆ್ಯನಿಮಲ್ಸ್ ಬಗ್ಗೆ ನಿಮಗೆ ಅನುಕಂಪ ಅಥವಾ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ತುಂಬ ಹಠವಾದಿಗಳು, ಹಿಡ್ದಿರೋ ಕೆಲಸ ಬಿಡಲ್ಲ ಅಂತಾರಲ್ಲ, ಆ ರೀತಿಯ ವ್ಯಕ್ತಿಗಳು ನೀವು. ಇಲ್ಲಿ ಸ್ವಲ್ಪ ನಿಮಗೆ ಡಿಸಿಷನ್ ಮೇಕಿಂಗ್ ತುಂಬ ಟಫ್ ಆಗತ್ತೆ ಈ ಲೈಫಲ್ಲಿ. ನಿಮಗೆ ಡಿಸಿಷನ್ ಮೇಕಿಂಗ್ ಕಷ್ಟ ಆಗ್ತಾ ಇದೆ, ಅಥವಾ ಒಂದು ವ್ಯಕ್ತಿನ ನೀವು ನಂಬ್ತೀರಾ, ಇಮಿಡಿಯೇಟ್ಲಿ ಅವರು ನಿಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ, ಅಥವಾ ಅವರಿಂದ ದೋಖ ಅಥವಾ ಮೋಸ ಆಗತ್ತೆ, ಅವರಿಂದ ಕಂಟಿನ್ಯೂ ಅಂದರೆ ನೀವೇನು ಪ್ರೀತಿಗೆ ಪ್ರೀತಿ ಸಿಗಲ್ಲ ಆ ರೀತಿ. ಅದನ್ನು ನೀವು ಚೈನ್ ಏನಿದೆಯೋ ಅದು ಕಂಟಿನ್ಯೂ ಆಗ್ತಿದೆ ನಿಮ್ಮ ಲೈಫಲ್ಲಿ. ಆ ಚೈನ್ನ ಬ್ರೇಕ್ ಮಾಡೋದು ಇಂಪಾರ್ಟೆಂಟ್ ಇದೆ. ಸ್ಪೆಷಲಿ ಲವ್, ಎಮೋಷನ್, ಪಾರ್ಟ್ನರ್ಸ್. ಇಲ್ಲಿ ನಿಮಗೆ ಎಮೋಷನಲ್ಲಿ ಹರ್ಟ್ ಆಗ್ತಾ ಇದೆ ಈ ಒಂದು ಪ್ರೆಸೆಂಟ್ ಲೈಫಲ್ಲಿ. ಇದ್ರ ಬಗ್ಗೆ ನೀವು ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಕೆಲವೊಂದು ಸತಿ ಹೇಗಾಗಿದೆ ಅಂದರೆ, ಮೇ ಬಿ ಇಲ್ಲಿ ನೈಂಟಿ ಪರ್ಸೆಂಟ್ ಜನ ಒಂದು ರೀತಿ ಡಿಪ್ರೆಷನ್ಗೆ ಹೋಗಿ ಬಂದಿರುವಂಥವ್ರು ಇದ್ದೀರಾ, ತುಂಬ ಅಲೋನ್ ಫೀಲ್ ಆಗಿರುವಂಥವ್ರು, ಅಥವಾ ಈಗೂ ಅಷ್ಟೇ ನಿಮ್ಮ ಲೈಫಲ್ಲಿ ನೀವು ತುಂಬ ಸ್ಟ್ರಾಂಗಾಗಿ ಕಾಣಿಸ್ತೀರಾ, ಆದರೆ ನಿಮ್ಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ. ನೀವು ವುಮೆನ್ ಆಗಿದ್ದರೆ ತುಂಬ ಅಂದರೆ ಮನೆ ಕೆಲಸ, ಆಫೀಸ್ ಕೆಲಸ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥವ್ರಾಗಿರ್ತೀರ, ಅಥವಾ ಮೆನ್ ಆಗಿದ್ದರೆ ಎಮೋಷನ್ ಆಗಿ ಇರ್ತೀರ, ನಿಮ್ಮನ್ನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ಬದಲಿಗೆ ಯೂಸ್ ಮಾಡ್ಕೊತಾರೆ, ಅಂದರೆ ದುಡ್ಡಿನ ವಿಷಯಕ್ಕಾಗಿ ಅಥವಾ ನಿಮಗೇನಾದರೂ ಫೇಕ್ ಪ್ರಾಮಿಸಸ್ನ ಮಾಡಿ ಈ ರೀತಿಯಾಗಿ ಹರ್ಟ್ ಜಾಸ್ತಿ ಆಗ್ತಿದೆ. ಇದು ಎಗೇನ್ ಮತ್ತೆ ನೀವು ಕೃಷ್ಣನ ಭಕ್ತರು, ಇಲ್ಲಿ ಕೃಷ್ಣನ ಅಥವಾ ಮಹದೇಶ್ವರ ಮಾದೇಶ್ವರ ಆಗಿರಬಹುದು, ಅಯ್ಯಪ್ಪ ಸ್ವಾಮಿ ಆಗಿರಬಹುದು, ಈ ಡಿವೋಟೀಸ್ ಇದ್ದೀರಾ. ಅಗೇನ್ ಬೇರೆ ರಿಲಿಜಿಯನ್ ಅವರು ಇದ್ದೀರಾ, ಡೆಫಿನೆಟ್ಲಿ ಇದ್ದೀರಾ, ಕ್ರಿಶ್ಚಿಯನ್ಸ್ ಆಗಿರಬಹುದು, ಮುಸ್ಲಿಮ್ಸ್ ಆಗಿರ್ಬೋದು, ಡೆಫಿನೆಟ್ಲಿ ಇದ್ದೀರಾ. ಮತ್ತೆ ಹೇಳ್ತೀನಿ, ನೀವು ಡೇ ಅನ್ನೋದಕ್ಕಿಂತ ನೈಟಲ್ಲಿ ತುಂಬ ಆ್ಯಕ್ಟಿವ್ ಪರ್ಸನ್ಸ್, ನೈಟಲ್ಲಿ ಜಾಸ್ತಿ ಹೊತ್ತು ಮೊಬೈಲ್ ನೋಡೋದಾಗಿರಬಹುದು, ಅಥವಾ ನೈಟಲ್ಲೇ ಅಳುವಂಥದ್ದು, ನೈಟಲ್ಲೇ ಯಾರ್ದಾದ್ರೂ ಜೊತೆ ಮಾತಾಡುವಂಥದ್ದು, ಇದು ನಿಮ್ಮ ವ್ಯಕ್ತಿತ್ವ, ಅಥವಾ ನೀವು ಇದನ್ನು ಕ್ಯಾರಿ ಮಾಡ್ತಾ ಇದ್ದೀರಾ. ಮೇ ಬಿ ನಿಮ್ಮ ನಿಮಗೆ ಕ್ರೌನ್ ಚಕ್ರ ಹೀಲ್ ಆಗೋದು ವೆರಿ ಮಚ್ ಇಂಪಾರ್ಟೆಂಟ್ ಇದೆ. ನೀವು ಕ್ಲಿಯರ್ ಕ್ವಾರ್ಟ್ಸ್ನ ಯೂಸ್ ಮಾಡಿದ್ರೆ ಡೆಫಿನೆಟ್ಲಿ ಹೀಲಿಂಗ್ ನಿಮ್ಮ ಲೈಫಲ್ಲಿ ಬರುತ್ತೆ.
ಹೀಲಿಂಗ್ ಇಲ್ಲ ಅಂತಂದರೆ, ಅಂದರೆ ನಿಮ್ಮ ಅವರ ಕ್ರ್ಯಾಕ್ ಇತ್ತು ಅಂತಂದರೆ, ನೀವು ನಾನು ಹೇಳಿದ್ನಲ್ಲ, ಪ್ರೀತಿಯಲ್ಲಿ ಪದೇ ಪದೇ ಫೇಲ್ ಆಗುವಂಥದ್ದು, ಹರ್ಟ್ಸ್ ಆಗುವಂಥದ್ದು, ಯಾವುದಾದ್ರೂ ಹೊಸ ಡಿಶಿ ಡಿಸಿಷನ್ ಏನೋ ನೀವು ತಗೋತೀರಾ, ಅದರಲ್ಲಿ ಸಕ್ಸೀಡ್ ಆಗೋಕ್ಕಾಗೋದಿಲ್ಲ. ಸೋ ಮೆನಿ ಸ್ಟಾಪೇಜಸ್ ಕ್ರಿಯೇಟ್ ಆಗುವಂಥದ್ದು, ಬದಲಿಗೆ ಬೇರೆಯವರಿಂದ ಬೇಜಾರು, ಮೋಸ ಈ ರೀತಿ ಆಗುವಂಥದ್ದು ಆಗ್ತಿರತ್ತೆ. ನೀವು ಕ್ಲಿಯರ್ ಕ್ವಾರ್ಟ್ಸ್ ಆದರೂ ಯೂಸ್ ಮಾಡ್ಬೋದು, ಅಮೆಥಿಸ್ಟ್ ಆದರೂ ಯೂಸ್ ಮಾಡಬಹುದು. That is the best pile number one. ಹಾಗೆಯೇ ಆಕಾಶಿಕ್ ರೆಕಾರ್ಡ್ ಕಾರ್ಡಿಂದ ಲೈಟ್, ಸಿ ನಾನು ಇಲ್ಲಿ ಲೈಟ್ ತೋರಿಸ್ದೆ, ಲೈಟ್ ಕಾರ್ಡ್ ಬಂದಿದೆ. It is time to reveal your radiant light to the world. Definitely ಇಲ್ಲೂ ಅಷ್ಟೇ ನೋಡಿ, ಲೈಟ್ ಹೆಂಗೆ ಬಂದಿದೆ. ಸೊ ಲೈಟನ್ನು ಆಗ್ಬ ನಾನು ನಿಮ್ಗೆ ಹೇಳಿದೆ, ಅವರ ಲೈಟನ್ನು ಆಗಬೇಕು, ಅವರ ಕ್ಲೆನ್ಸ್ ಆಗಬೇಕು. ಈ ಈ ಒಂದು ಪ್ಯಾಟ್ರನ್ ನೀವು ಬ್ರೇಕ್ ಮಾಡಬೇಕು ಅಂತಂದರೆ please wear clear quartz or amethyst bracelet ಆಗಿರಬಹುದು, ರಿಂಗ್ ಆಗಿರಬಹುದು, ವೇರ್ ಮಾಡೋದ್ರಿಂದ it will help. So pile number one ಇದು ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello, pile number two, amethyst ಅನ್ನುವಂಥ ಬ್ಯೂಟಿಫುಲ್ ಬ್ರಾಸ್ಲೆಟ್ನ ನೀವು ಚೂಸ್ ಮಾಡಿದರೆ, ಈ ಡೇಟ್ಸಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಬರ್ತಿದ್ರೆ, ಪೈಲ್ ನಂಬರ್ ಟೂನ ನೀವು ಚೂಸ್ ಮಾಡಿದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ. ಈ ಕಾರ್ಡಿಂದ ನಾನು ನಿಮ್ಮ ಪಾಸ್ಟ್ ಲೈಫಲ್ಲಿ ಏನಾಗಿದ್ರಿ ಅನ್ನೋದ್ರ ಬಗ್ಗೆ ಒಂದು ಗೈಡೆನ್ಸ್ ತೆಗಿತೀನಿ. Thank you. Drum. Okay okay ಈ ಜನ್ಮದಲ್ಲಿ what you are carrying ಅಂದರೆ ಪಾಸ್ಟ್ ಲೈಫಿಂದ ಈ ಜನ್ಮಕ್ಕೆ what you are carrying. ಧ್ಯಾನ. ಸೊ ಇಲ್ಲಿ ಡಿ ಡಿ ನೋಡಿ, ಡೀಪ್ ರೀಡಿಂಗ್ ಆಗುವಂಥದ್ದಿದೆ ಅನ್ಸತ್ತೆ ಇದು. ಓಕೆ, ಇದು ಪಾಸ್ಟ್ ಲೈಫಿಂದ ಕರ್ಮ ಆಗಿರಬಹುದು ಅಥವಾ ಲೆಸನ್ ಲರ್ನಿಂಗ್ ಟೈಪ್ಸ್ ಆಗಿರಬಹುದು. What that? Wow, butterfly. Okay, Akashic cards ಇದು, ಆಕಾಶಿಕ್ ರೆಕಾರ್ಡ್ ಕಾರ್ಡ್ಸ್ ಇದು. ಸೊ ಇದರಿಂದನೂ ಒಂದು ಗೈಡೆನ್ಸ್ ತೆಗಿತೀನಿ ನಿಮಗೋಸ್ಕರ ಏನು ಬರುತ್ತೆ. ಓಕೆ, ಈ ಕಾರ್ಡ್ನ ಲಾಸ್ಟಲ್ಲಿ ನೋಡ್ತೀನಿ. Thank you.
Candle, wow, candle, oh my god, firing pan. ಇಲ್ಲಿ ಫೈರ್ ಎನರ್ಜೀಸ್ ಜಾಸ್ತಿ ಇದೆ. Fair man and dog barking. Advice for a friend. Okay, Five of Swords, Page of Wands and the Tower. Okay, so pile number two Akashic records ಬಗ್ಗೆ ಯಾರಾದರೂ ನೀವು ಪರ್ಸ್ನಲ್ ಆಗಿ ತೊಗೊಂಡ್ರೆ ಡೀಪ್ ಡೌನ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಬಹುದು. It's a general reading ಆಗಿರೋದ್ರಿಂದ ಒಂದು ಜನರಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಬಹುದು ಆಕಾಶಿಕ್ ರೆಕಾರ್ಡ್ ಬಗ್ಗೆ. ಪೈಲ್ ನಂಬರ್ ಟೂ, ಎಸ್, ಹೋದ ಜನ್ಮದಿಂದ ನೀವು ಏನಾಗಿದ್ರಿ ಅನ್ನೋದನ್ನು ಪ್ರಿಡಿಕ್ಟ್ ಮಾಡೋದಾದರೆ ಡೆಫಿನೆಟ್ಲಿ ನೀವು ಟ್ರೈಬಲ್ ಲೈಫಲ್ಲಿ ಇದ್ದಂಥವ್ರು, ಅಂದರೆ ಕಾಡು ಜನರ ಮಧ್ಯ, ಬುಡಕಟ್ಟು ಜನಾಂಗ ಆ ರೀತಿ ಹೇಳಬಹುದು. ಆ ರೀತಿಯಾಗಿ ಇದ್ದಂಥವ್ರು, ಅಥವಾ ವೆರಿ ಕಲ್ಚರ್ಡ್ ಫ್ಯಾಮಿಲಿ ಅಂತಲೂ ಹೇಳ್ಬೋದು. ಇವಾಗ ಆರ್ಥೋಡಾಕ್ಸ್ ಫ್ಯಾಮಿಲಿ, ಬ್ರಾಹ್ಮಣ್ ಫ್ಯಾಮಿಲಿ, ಪೂಜೆ ಪುನಸ್ಕಾರ ಮಾಡುವಂಥವ್ರ ಫ್ಯಾಮಿಲಿ, ಆ ರೀತಿಯೂ ಆಗಿರಬಹುದು, ಕಲ್ಚರ್ಡ್ ಫ್ಯಾಮಿಲಿಯಿಂದನೂ ಆಗಿರಬಹುದು. ಜಸ್ಟ್ ನಾನು ಎಕ್ಸಾಂಪಲ್ ಕೊಟ್ಟೆ, ಅವರೇ ಕಲ್ಚರ್ಡ್ ಅಂತ ಅಲ್ಲ, ಅವ್ರವ್ರು ಅಂದರೆ ಯಾರ್ಯಾರು ಅವರವರ ಪದ್ಧತಿಗಳನ್ನು ಫಾಲೋ ಮಾಡ್ತಾರೆ ಆ ಥರ. ಓಕೆ, ಇವಾಗ ಕ್ರಿಶ್ಚಿಯಾನಿಟಿಯಲ್ಲಿ ನೀವು ಲಾಸ್ಟ್ ಜನ್ಮದಲ್ಲಿ ಜನ್ಮ ತಗೊಂಡಿದ್ರೆ ಕ್ರಿಶ್ಚಿಯಾನಿಟಿಯಲ್ಲಿ ಕ್ಯಾಂಡಲ್ಸ್ನ ಹಚ್ತಾರೆ. ಅದೇ ಮುಸ್ಲಿಮ್ಸಲ್ಲಿ ಆದರೆ ಅವರು ನಮಾಜ್ನ ಡೈಲಿ ಕಂಪಲ್ಸರಿ ಮಾಡ್ತಾರೆ. ಆ ರೀತಿ ಒಂದು ಯಾವುದೋ ಒಂದು ರಿಚುವಲ್ನ ನೀವು ಕಂಟಿನ್ಯೂಸ್ ಮಾಡ್ತಾ ಇದ್ದಂತಹ ವ್ಯಕ್ತಿಗಳು. ಹಾಗಾಗಿನೇ ಈ ಜನ್ಮದಲ್ಲಿ ಮೇ ಬಿ ಈಗ ನೀವು ಹಿಂದೂ ಆಗಿದ್ರೆ ನಿಮಗೆ ಕ್ರಿಶ್ಚಿಯನಿಟಿ ಅಟ್ರಾಕ್ಟ್ ಆಗ್ತಿರುತ್ತೆ, ಅಥವಾ ಮುಸ್ಲಿಮ್ ಇದು ಅಟ್ರಾಕ್ಟ್ ಆಗ್ತಿರುತ್ತೆ. ಮೇ ಬಿ ನೀವು ಆ ಥರ ವ್ಯಕ್ತಿನೇ ಪ್ರೀತಿ ಮಾಡಿರ್ತೀರ, ಅಥವಾ ಒಂದು ಗುಡ್ ಕನೆಕ್ಷನಲ್ಲಿ ಇರ್ತೀರ. ಮೇ ಬಿ ಈಗ ನೀವು ಮುಸ್ಲಿಮ್ ಆಗಿದ್ರೂ ಹಿಂದೂ ರಿಲಿಜನ್ನ ರೆಸ್ಪೆಕ್ಟ್ ಮಾಡುವಂಥದ್ದು, ಪ್ರಸಾದ ತಿನ್ನುವಂಥದ್ದು, ಈ ರೀತಿ ಏನೋ ಒಂದು ಇಲ್ಲಿ ನಿಮ್ಮನ್ನು ಕ್ಯಾರಿ ಮಾಡ್ತಾ ಇರುವಂಥದ್ದು, ಮಿರರ್ ಎನರ್ಜಿ ಒಂದು ರೀತಿ ನಿಮಗೆ ರಿಲಿಜಿಯನ್ ಇದ್ರ ಬಗ್ಗೆ ಅಂದರೆ ವೆರಿ ಡಿಫ್ರೆಂಟ್ ಆಗಿರುವಂಥ ರಿಲಿಜನ್ನ ಫಾಲೋ ಮಾಡ್ತಾ ಇರುವಂಥದ್ದು. ಮೇ ಬಿ ನೀವು ಜೈನಿಸಮ್, ಜೈನೀಸ್ ಜೈನ್ಸ್ ಆಗಿದ್ದರೆ ಕ್ರಿಶ್ಚಿಯನ್ನು ಸಹ ನಿಮಗೆ ಅಟ್ರಾಕ್ಟ್ ಆಗ್ತಿರುವಂಥದ್ದು ಈ ರೀತಿ ನನಗೆ ಕಾಣಿಸ್ತಿದೆ. ಇದು ಆಗಿರಲೇಬೇಕು ಅಂತ ಏನಿಲ್ಲ, may be may not be. ಹಾಗೆಯೇ ನೀವು ತುಂಬ ಕ್ರಿಯೇಟಿವ್ ಪರ್ಸನ್ ಆಗಿದ್ದೀರಾ ಈ ಜನ್ಮದಲ್ಲಿ, because ನಿಮಗೆ ಕಲೆಯಲ್ಲಿ ತುಂಬ ಆಸಕ್ತಿ ಇರುವಂಥವರು. ನೀವು ಆರ್ಟಿಸ್ಟ್ ಆಗಿರಬಹುದು, ಸಿಂಗಿಂಗ್, ಡ್ಯಾನ್ಸಿಂಗ್, ಆ್ಯಕ್ಟರ್ಸ್, ಅಥವಾ ತುಂಬ ಒಳ್ಳೆಯ ಡೈಲಾಗ್ಸ್ನ ಹೇಳೋವಂಥವ್ರು, ಅಥವಾ ಮುತ್ತು ಪೋಣಿಸ್ದಂಗೆ ಮಾತಾಡೋರು ಅಂತಾರಲ್ಲ, ಆ ರೀತಿ ವ್ಯಕ್ತಿಗಳು. ಯಾರಿಗಾದರೂ ಹೆಲ್ಪ್ ಅಂತ ಬಂದರೆ ನೀವು ನಿಮ್ಮನ್ನು ಲೆಕ್ ಲೆಕ್ಕಿಸದೆ ಅವ್ರಿಗೆ ಹೆಲ್ಪ್ ಮಾಡೋವಂಥವ್ರು. ಇದರಿಂದ ನೀವು ತುಂಬ ಎನರ್ಜಿ ಡ್ರೈನ್ ಆಗುವಂಥದ್ದಿದೆ. ಎನರ್ಜಿ ಡ್ರೈನ್ ಆಗೋದಂತ ಎಲ್ಲರಿಗೂ ನೀವು ಹೆಲ್ಪ್ ಮಾಡೋಕ್ಕೆ ಹೋಗ್ತೀರ.
ಇನ್ನೊಂದು, ನಿಮ್ಮ ಏಜ್ಗಿಂತ ನೀವು ಹೆಂಗಾಗಿ ಕಾಣಿಸ್ತೀರಾ? Because hard work, ನೀವು ಯಾವಾಗೂ ಹಾರ್ಡ್ ವರ್ಕ್ ಮಾಡುವಂಥವ್ರು, ಏನಂತಾರೆ ಕಾಯಕವೇ ಕೈಲಾಸ ಅನ್ನೋವಂಥವ್ರು, ಅಥವಾ ಏನಂತಾರೆ at any any time anything ಏನಾದರೂ ಲರ್ನಿಂಗ್ ಅಂತ ಬಂತು ಅಥವಾ ಲೈಫ್ ಚಾಲೆಂಜ್ ಅಂತ ಬಂತು ಅಂದರೆ ರಿಸ್ಕ್ ಟೇಕರ್ ಆಗಿರ್ತೀರಾ. ಹಾಗೆಯೇ ಚಿಕ್ಕ ಚಿಕ್ಕ ವಿಷಯಗಳನ್ನು ಗಮನ ಇಡುವಂಥ ವ್ಯಕ್ತಿಗಳು. ಇಲ್ಲಿ ಬಟರ್ಫ್ಲೈ ಬಟರ್ಫ್ಲೈ ಎರಡು ಸತಿ ಬಂದಿರೋದ್ರಿಂದ ಮೇ ಬಿ ನಿಮಗೆ ಮೇಕಪ್ ಮಾಡ್ಕೊಳ್ಳೋದು ತುಂಬ ಇಷ್ಟ ಅನಿಸುತ್ತೆ, ಮೇ ಬಿ ಮೇ ಬಿ ಓಕೆ. ಅಥವಾ ನೀವು ಮೇಕಪ್ ಆರ್ಟಿಸ್ಟ್ ಆಗಿರಬಹುದು, ಮೇಕ್ ಓವರ್ ಮಾಡೋವಂಥವ್ರು ಆಗಿರ್ಬೋದು, ಅಥವಾ ನಿಮ್ಮದು ಬೊಟಿಕ್ ಇರ್ಬೋದು, ಅಥವಾ ನೀವು ಟೈಲರ್ ಆಗಿರಬಹುದು, ಅಥವಾ ಕಲರ್ಸ್ ಜೊತೆಗೆ ಪ್ಲೇ ಮಾಡೋವಂಥವ್ರು ಆಗಿರಬಹುದು, ಅಥವಾ ಜ್ಯುವೆಲರೀಸ್ ಮೇಕಿಂಗ್ ಆ ಥರನೂ ಇರಬಹುದು. ಹಾಗೆಯೇ ರೀಲ್ಸ್ ಎಲ್ಲ ಮಾಡ್ತಾರಲ್ಲ ಅವರು ಆಗಿರಬಹುದು, ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ಯೂಟ್ಯೂಬರ್ ಆಗಿರ್ಬೋದು. ಈವನ್ ಅಡುಗೆಯಲ್ಲಿ ಒಳ್ಳೆಯ ರೀತಿಯ ಅಡುಗೆಗಳು ಎಲ್ಲ ಇಂಡಿಯಾದಲ್ಲಿ ಎಲ್ಲಿ ಎಷ್ಟು ವೆರೈಟೀಸ್ ಇದೆ ಎಲ್ಲದನ್ನು ಕಲ್ತ್ಕೊಂಡು ಮಾಡಬೇಕು ಅನ್ನೋಂಥ ಆಸಕ್ತಿ ಇರುವಂಥವ್ರು. ಫೈರ್ ಎನರ್ಜೀಸ್ ಇರೋದ್ರಿಂದ ನಿಮ್ಮ ಕೈಯಲ್ಲಿ ತುಂಬ ಚೆನ್ನಾಗಿ ಅಡುಗೆ ಆಗತ್ತೆ, ತುಂಬ ಚೆನ್ನಾಗಿ ಅಡುಗೆ ಮಾಡುವಂಥವರು. ಇದನ್ನು ಸಹ ನೀವು ಪಾಸ್ಟ್ ಲೈಫಿಂದ ಕ್ಯಾರಿ ಮಾಡ್ತಾ ಇದ್ದೀರಾ. ಇದು ಮೇ ಬಿ ನೀವು ಅನ್ಬೋದು ನನಗೆ ಅದು ರೆಸಿಪಿನೇ ಗೊತ್ತಿರೋದಿಲ್ಲ, ಬಟ್ ನಾನು ಏನು ಇಂಗ್ರೀಡಿಯೆಂಟ್ ಇರುತ್ತೋ ಅದರಲ್ಲೇ ಒಂದು ರೆಸಿಪಿನ ಕ್ರಿಯೇಟ್ ಮಾಡ್ತೀನಿ. ಇದು ಮೇ ಬಿ ನಿಮ್ಮಮ್ಮ ನಿಮ್ಮಕ್ಕ ಮಾಡ್ತಿರಬಹುದು ಅಥವಾ ನೀವು ಮಾಡ್ತಿರಬಹುದು. ಈ ಥರ ಟ್ಯಾಲೆಂಟ್ ಇದ್ದರೆ definitely this talent you are carrying from past life. ಹಾಗೆಯೇ ಹರ್ಬ್ಸ್ನ ಯೂಸ್ ಮಾಡಿ ಏನಾದರೂ ಒಂದು ಡ್ರಿಂಕ್ಸ್ ಮಾಡೋವಂಥದ್ದು, ಶರ್ಬತ್ ಮಾಡುವಂಥದ್ದು, ಅಥವಾ ಆಯುರ್ವೇದಿಕ್ ಮೆಡಿಸನ್ ಟೈಪ್ಸ್. ಇವಾಗ ನೋಡ್ಬೋದು ನೀವು ಮನೆ ಮದ್ದು ಮಾಡೋದು ಅಂತೀವಿ, ಈರುಳ್ಳಿ ಮಿಕ್ಸ್ ಮಾಡಿ ಎಣ್ಣೆ ಮಾಡೋವಂಥದ್ದು, ಅಥವಾ ಕೊಬ್ಬರಿ ಅಂದರೆ ಮನೇಲಿ ಕೊಬ್ಬರಿ ಎಣ್ಣೆ ತೆಗಿಯೋವಂಥದ್ದು, ಅಥವಾ ರೋಸ್ ಪೆಟಲ್ಸಿಂದ ರೋಸ್ ವಾಟರ್ನ ರೆಡಿ ಮಾಡುವಂಥದ್ದು. ಈ ರೀತಿಯಾಗಿ ಇದನ್ನೆಲ್ಲ ನೀವು ಪಾಸ್ಟ್ ಲೈಫಿಂದ ಕ್ಯಾರಿ ಮಾಡಿದ್ದೀರಾ. ಮೇ ಬಿ ನೀವು ಇವಾಗ ಅನ್ಕೋತಿರ್ಬೋದು ವಿಡಿಯೋ ನೋಡಿ ಎಲ್ಲ ಕಲ್ತ್ಕೊಂಡು ಮಾಡ್ತಾ ಇರ್ತಾರೆ ಅದಕ್ಕೆ, ನೋ, ಹಂಗಲ್ಲ. ಇವಾಗ ಮೇ ಬಿ ನಿಮ್ಮ ವಯಸ್ಸು ಇವಾಗ ಮೂವತ್ತು ಮೂವತ್ತೈದು ಹಂಗಾಗಿದ್ರೆ ಈಗ ಒಂದು ಫೈವ್ ಇಯರ್ಸಿಂದ ಯೂಟ್ಯೂಬ್ ಜಾಸ್ತಿ ಇನ್ಫ್ಲೂಯೆನ್ಸ್ ಆಗ್ತಿದೆ. ಅದಕ್ಕಿಂತ ಮುಂಚೆನೂ ನಿಮ್ಗೆ ಇದಿತ್ತು, ಅಂದರೆ ನೀವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೂ ಈ ಕಲೆ ಇತ್ತು, ಅದನ್ನು ನೀವು ಅಷ್ಟು ಪಾಲಿಶ್ಡ್ ಆಗಿ ತಗೊಂಡಿಲ್ಲ. ತುಂಬ ಜನ ನಾನು ಅಬ್ಸರ್ವ್ ಮಾಡಿ, ನಾನು ಚಿಕ್ಕವಳಿದ್ದಾಗೂ ನಾನು ಅಬ್ಸರ್ವ್ ಮಾಡಿದ್ದೀನಿ, ಡ್ರೈ ಫ್ಲವರ್ಸ್ ಹೂವು ಎಲ್ಲ ಒಣಗಿರೋದನ್ನು ಸಹ ಅವರು ಒಂದು ಆರ್ಟ್ ಆಗಿ ಮಾಡ್ತಾಯಿದ್ರು. ಅಗೇನ್ ಈಗ ಸಾಂಬ್ರಾಣಿ ಥರನೇ ಅದೂ, ಬಟ್ ಆವಾಗ ಮೋಲ್ಡ್ ಎಲ್ಲ ಇರ್ತಿರ್ಲಿಲ್ಲ, ಅದನ್ನು ಒಂದು ರೌಂಡ್ ಬಾಲ್ ಥರ ಮಾಡಿ ಮನೇಲಿ ಹಚ್ತಾ ಇದ್ವಿ ನಾವು. ಅಂದರೆ ಅದೆಲ್ಲ ನಮಗೆ ಜಸ್ಟ್ ಅಮ್ಮ ಒಂದು ಸ್ವಲ್ಪ ಗೈಡೆನ್ಸ್ ಕೊಡ್ತಿದ್ರು, ನಾವು ಒಂದು ಸ್ವಲ್ಪ ಅದನ್ನು ಅಪ್ಲೈ ಮಾಡಿ ಅದನ್ನು ಮಾಡ್ತಾಯಿದ್ವಿ. ಇವಾಗೆಲ್ಲ ತುಂಬ ಟೆಕ್ನಿಕ್ಸ್ ಮುಂದುವರೆದಿದೆ. ಅಂದರೆ ನಾನು ಈ ಥರದ ಟೆಕ್ನಿಕ್ಸ್ನ ನಾನು ನಿಮ್ಗೆ ಹೇಳ್ತಾ ಇರೋವಂಥದ್ದು, ಯಾವುದಾದ್ರೂ ಶಾರ್ಟ್ ವೇಯಲ್ಲಿ ಬೇಗ ಕೆಲಸನ ಮುಗಿಸೋವಂಥದ್ದು, ಫಾಸ್ಟ್ ಲರ್ನರ್ ಆಗಿರ್ತೀರ. ಹಾಗೆಯೇ candle, may be scented candles ನಿಮಗೆ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ. ಆಮೇಲೆ ಕ್ಯಾಂಡಲ್ ಮ್ಯಾಜಿಕ್ಸ್ನ ನೀವು ಸಹ ಟ್ರೈ ಮಾಡಿದ್ದೀರಾ ಅನಿಸುತ್ತೆ. ಲವ್ಗೆ ರೆಡ್ ಕ್ಯಾಂಡಲ್ ಆಗಿರ್ಬೋದು, ಕ್ಯಾಂಡಲ್ ಪ್ರೇಯರ್ಸ್ ಆಗಿರಬಹುದು, that and all you are following ಅಂತ ಅನಿಸುತ್ತೆ. ಹಾಗೆಯೇ ನೀವು ನಾನು ನಾನು ಹೇಳೋದು ಈಗಿನ ಈಗಿನ ಪ್ರೆಸೆಂಟ್ ಲೈಫಲ್ಲಿ ನೀವು ನಿಮ್ಮ ಒಂದು ಇದನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಕೆಲವೊಬ್ಬರು ನಿಮ್ಮ ಲೈಫಲ್ಲಿ ನಿಮ್ಮ ಹಿಂದೆ ಆಟ ಆಡ್ತಾ ಇದ್ದಾರೆ, ಅಂದರೆ ನಿಮ್ಮನ್ನು ಯೂಸ್ ಮಾಡ್ಕೋತಾ ಇದ್ದಾರೆ. ಅದರಿಂದ ನೀವು ಹುಷಾರಾಗಿರಬೇಕು. ಅವರು ನಿಮ್ಮ ಫ್ರೆಂಡ್ ಆಗೇ ಇರ್ತಾರೆ ಅಥವಾ ವೆಲ್ ವಿಷರ್ ಆಗಿಯೇ ಇರ್ತಾರೆ, ಬಟ್ ನಿಮಗೆ ಅವರು ಒಳ್ಳೆಯದನ್ನು ಬಯಸ್ತಾ ಇಲ್ಲ. ಆದ್ದರಿಂದ ನೀವು ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೋಸ್ಕರ ನೀವು ಟೈಗರ್ I use ಮಾಡಬಹುದು, ಅಮೆಥಿಸ್ಟ್ ಯೂಸ್ ಮಾಡಬಹುದು, ಎಗೇನ್ ಫಾರ್ ಗುಡ್ ಥಿಂಕಿಂಗ್ ಅಥವಾ ಡಿಸಿಷನ್ ಮೇಕಿಂಗ್ಗೆ. ಎಗೇನ್ ಸಿಟ್ರೀನ್ ಯೂಸ್ ಮಾಡಬಹುದು ನೀವು. ಸೇಕ್ರಲ್ ಚಕ್ರ ಸ್ಟ್ರಾಂಗ್ ಆಗುತ್ತೆ, ಡಿಸಿಷನ್ ಮೇಕಿಂಗ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಹಾಗೆಯೇ ಮೇ ಬಿ ನಿಮ್ಮ ಫೇಸ್ಗೋಸ್ಕರ ನೀವೇನಾದರೂ ಟ್ರೀಟ್ಮೆಂಟ್ ಅಥವಾ ಸಮ್ ಹೀಲಿಂಗ್ ರಿಕ್ವೈರ್ಡ್ ಅಂತ ಹೇಳ್ತೀನಿ. ಮೇ ಬಿ ನಿಮ್ಮ ಫೇಸ್ಗೋಸ್ಕರ ನೀವು ಕ್ರೀಮ್ ಚೇಂಜ್ ಮಾಡಬಹುದು ಅಥವಾ ಸನ್ಸ್ಕ್ರೀನ್ ತೊಗೋಬಹುದು. ಮೇ ಬಿ ನಿಮ್ಮ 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 ಕೇರಿಂಗ್ ನೀವು ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ, ಅದ್ರ ಬಗ್ಗೆ ಗಮನ ಹರಿಸಿ. ಹಾಗೆಯೇ ಆಕಾಶಿಕ್ ರೆಕಾರ್ಡಿಂದ advertisement. A strong energy is propelling your forward. Follow the stirring of steering of your heart. Okay, so advertisement ಬಂದಿದೆ. ನಾನು ಇಲ್ಲಿ ಹೇಳಿದ ಪಾಯಿಂಟ್ಸ್ ಎಲ್ಲ ನಿಮ್ಗೆ ಅರ್ಥ ಆಗಿದೆ. ನಿಮ್ಮ ಲೈಫ್ ಪಾತ್ ಇಲ್ಲಿಂದ ಚೇಂಜ್ ಆಗಬೇಕು ಅಂದರೆ ಈ ಸಂಬಂಧಿಸಿದಂಥ ವಿಷಯಗಳನ್ನು ಗಮನ ಇಡಿ. Thank you pile number two. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.